ಚಂಬೇನಹಳ್ಳಿ ಗ್ರಾಮದಲ್ಲಿ ಭೂ ನುಂಗಣ್ಣರ ಹಾವಳಿ ಹೆಚ್ಚಾಗಿದೆ. ನಡೆದಾಡೋ ರಸ್ತೆಯನ್ನೇ ಭೂಗಳ್ಳರು ಆಕ್ರಮಿಸಿಕೊಂಡಿದ್ದಾರೆ. ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಗೆ ಸೇರಿದ ಗ್ರಾಮ ಇದು. ಜಮೀನಿನ ರಸ್ತೆಗಳನ್ನೇ ಕಬ್ಜಾ ಮಾಡಿ ಭೂಗಳ್ಳರು ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಜಮೀನುಗಳಿಗೆ ತೆರಳದಂತೆ ರಸ್ತೆಗಳನ್ನೇ ಒತ್ತುವರಿ ಮಾಡಿಕೊಂಡಿದ್ದಾರೆ. ಸ್ವಂತ ಜಮೀನುಗಳಿಗೆ ತೆರಳಲು ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ರೈತರ ಪರದಾಟ ಬಹಳಷ್ಟಿದೆ ಇಲ್ಲಿ. ಯಾಕೆಂದ್ರೆ ರಸ್ತೆ ಬಿಡಿಸ್ಕೊಡಿ ಅಂತ ಚಂಬೇನಹಳ್ಳಿ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಂಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭೂಗಳ್ಳರ ಹಾವಳಿ ಮಿತಿ ಮೀರ್ತಾ ಇದೆ. ನೂರಾರು ವರ್ಷಗಳಿಂದ ಇರುವ ರಸ್ತೆಯನ್ನೇ ಕಬ್ಜಾ ಮಾಡಿರುವಂತಹ ರೈತರು ತಮ್ಮ ಸ್ವಂತ ಜಮೀನಿಗೆ ತೆರಳದಂತೆ ತೊಂದರೆಯನ್ನ ನೀಡ್ತಾ ಇದ್ದಾರೆ. ದಿನೇ ದಿನೇ ಭೂಮಿಯ ಬೆಲೆ ಗಗನಕ್ಕೆ ಏರಿಕೆ ಆಗ್ತಾ ಇರುವಂತದ್ದು. ಇದನ್ನೇ ಬಂಡವಾಳ ಮಾಡ್ಕೊಂಡಿರುವಂತಹ ಭೂಗಳ್ಳರು ರಸ್ತೆಯನ್ನು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಚಂಬೇನಹಳ್ಳಿ ಗ್ರಾಮದಲ್ಲಿ ನೂರಾರು ರೈತರು ಸಾಗ್ತಾ ಇದ್ದು ರಸ್ತೆಯನ್ನೇ ನುಂಗಿ ನೀರು ಕುಡಿದಿದ್ದಾರೆ. ಇದರಿಂದ ರೈತರು ಎಲ್ಲ ಒಂದು ಕಡೆ ಕಂಗಾಲಾಗಿದ್ದಾರೆ ಅಂತ ಹೇಳಬಹುದು. ಇನ್ನು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭೂಗಳ್ಳರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ, ಜೊತೆಗೆ ಒತ್ತುವರಿಯನ್ನ ತಪ್ಪಿಸ್ಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಸ್ವಂತ ಜಮೀನುಗಳಿಗೆ ಕೂಡ ತೆರಳಿಕೆ ರೈತರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ತೊಂದರೆಗಳಾಗ್ತಾ ಇದೆ. ನಮ್ಗೆ ರಸ್ತೆ ಬಿಡಿಸ್ಕೊಡಿ ಅಂತ ಅಲ್ಲಿನ ರೈತರು ಒಂದು ರೀತಿಯಾಗಿ ಒತ್ತಾಯಿಸ್ತಾ ಇದ್ದಾರೆ. ಇದು ಆನೇಕಲ್ ತಾಲೂಕಿನ ಚಂಬೇನಹಳ್ಳಿ ಗ್ರಾಮದಲ್ಲಿ ನಡೆದಿರೋ ಘಟನೆ. ಅಂದ್ರೆ ಅಲ್ಲಿ ಭೂಗಳ್ಳರ ಹಾವಳಿ ಹೆಚ್ಚಾಗಿದೆ. ನಡೆದಾಡೋ ರಸ್ತೆಯನ್ನೇ ಇಲ್ಲಿನ ಭೂಗಳ್ಳರು ಆಕ್ರಮಿಸಿಕೊಂಡಿದ್ದಾರೆ. ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಬಹಳಷ್ಟು ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ರೈತರ ಜಮೀನುಗಳನ್ನು ಕೂಡ ಇವ್ರು ಬಿಡ್ತಾ ಇಲ್ಲ, ಆ ರೀತಿ ಇಲ್ಲಿ ಆಗ್ತಾ ಇದೆ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಂಬೇನಹಳ್ಳಿ ಗ್ರಾಮದಲ್ಲಿ.
ಅದು ಉಳ್ಳಾಣೆ ಉಟ್ಕೊಳಂಗುಡು ಅದಕ್ಕೆ ರೋಡ್ ಮೇಲೆ ಅಂದಾಗ ನಾಮ್ಲ
ಅದು
ಒಳಗಡೆ ಉಳ್ಳಾಣೆ ಉಟ್ಕೊಳಂಗ ನೀರು ಆಚೆ ರೋಡ್.
ನೀನೇನು ಕೊಡ್ತೀಯ? ನೀನೇನು ಕೊಡ್ತೀಯ? ನೀನೇನು ಕೊಡ್ತೀಯ? ನೀನೇನು ಕೊಡ್ತೀಯ?
ಅಲ್ಲ ಸರ್, ಅದು ಎಂಪ್ಲಾಯ್ ಅಂತೆ.
ಆಫೀಸಲ್ಲಿ ಮಾಡೋದು
ಇವಾಗ ಸರ್, ಈಗ ಅವ್ರ ಲಾಯರು ಅವ್ರು ಮಾತಾಡ್ತಾ ಇದ್ರು, ಎಂಪ್ಲಾಯ್ ಆಗಿ
ಗೊತ್ತಾ ನಿಮ್ಗೆ? ನಿಮ್ಗೇನ್ ಇಷ್ಟು ಗೊತ್ತಾ? ಆಫೀಸಲ್ಲಿ ಕೆಲಸ ಮಾಡ್ತೀರ, ಆಫೀಸಲ್ಲಿ ಇರ್ರಿ. ನಿಮ್ಗೆ ಇಷ್ಟೇ ಗೊತ್ತೇನ್ರಿ ಇಲ್ಲಿ? ಗೊತ್ತೇನೋ ನಿಮ್ಗೆ? ಒಂದ್ ಒಂಚೂರು ಗೊತ್ತಾ ನಿಮ್ಗೆ? ನಿಮ್ಮ ಅಪ್ಪಂದ ಹೇಳ್ತಾ ಇದ್ದೀನಿ. ನಮ್ಮ ಅಪ್ಪಂದ ನಮ್ಮ ಅಪ್ಪಂದ ಐತೆ, ನಿಮ್ಮ ಅಪ್ಪಂದ ಐತೆ ಇಲ್ಲಿ. ನಮ್ಮ ಅಪ್ಪಂದ ಐತೆ ಇಲ್ಲಿ.
ಇವಾಗ
ನಮ್ಮ ಅಪ್ಪಂದ ಇರೋದಕ್ಕೆ ನಾವು ಮಾತಾಡ್ತಾರೆ. ದಾರಿ ಬಿಡ್ತಾರೆ ಜನ, ದಾರಿ ಬಿಡ್ತಾರೆ.
ಅಲ್ಲ, ಹಿಂದ್ಗಡೆ ರೈತರ ಜಮೀನುಗಳೈತೆ, ಇವ್ರು ಇಲ್ಲಿ ಡ್ರೈನೇಜ್ ಎತ್ತಿ ಬಂದ್ ಮಾಡ್ಬಿಟ್ರೆ ನಾವೆಲ್ಲ ಹಿಂದ್ಗಡೆ ಹೆಂಗ್ ಓಡಾಡೋದು?
ಅಲ್ಲ, ದಾರಿ ನಾನ್ ಬಿಡ್ತೀನಿ, ನಾನ್ ಬಿಡ್ತೀನಿ ಅನ್ನೋದು ಇವ್ರ ಅಪ್ಪಂದ ದಾರಿ.
ಇಲ್ಲಿ ಆ ಕಾಲದಿಂದ ನೂರಾರು ನೂರೈವತ್ತು ವರ್ಷದಿಂದ ಸಣ್ಣರೆಡ್ಡಿ ಕುಂಟೆಗೆ ದಾರಿ ಐತೆ, ದಡ ಐತೆ, ಹಸುಗಳನ್ನ ಹಿಡ್ಕೊಂಡು ಬಂಡಿ ದಡಗಳು ಎಲ್ಲ ಓಡಾಡೋ ಜಾಗ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುನಿಯಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಯಪ್ಪ, ಆನೇಕಲ್ ತಾಲೂಕಿನಾದ್ಯಂತ ಈ ಭೂಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರು ತಪ್ಪಿಲ್ಲ. ಇಲ್ಲಿ ರೈತರು ತಮ್ಮ ಜಮೀನುಗಳಿಗೆ ತೆರಳುವಂತ ರಸ್ತೆಯನ್ನ ಆಕ್ರಮಿಸಿಕೊಂಡಿದ್ದಾರೆ. ಏನ್ ನಡೀತಾ ಇದೆ ಇಲ್ಲಿ?
ಅದು ರಚನೆ ಇತ್ತೀಚಿನ ದಿನಗಳಲ್ಲಿ ಭೂ ಅಂದ್ರೆ ಈ ಬಿಲ್ಡರ್ಗಳು ಮಾಫಿಯಾ ಅತಿ ಹೆಚ್ಚಾಗಿದೆ. ಅವ್ರ ಭೂಮಿನ ತಗೊಂತಾರೆ, ಸ್ವಲ್ಪ ಮಾರಿರ್ತಾರೆ, ಸ್ವಲ್ಪ ಉಳಿಸ್ಕೊಂಡಿರ್ತಾರೆ ರೈತರು. ಮಾರಿರೋ ಜಮೀನು ನಮ್ದು ಅನ್ಕೊಂಡು ಮತ್ತೆ ಉಳಿಸ್ಕೊಂಡಿರೋ ಜಮೀನಿಗೆ, ರೈತರ ಜಮೀನಿಗೆ ದಾರಿ ಬಿಡ್ದಿರ ನಮ್ದೇ ಜಾಗ ಅಂದ್ಬಿಟ್ಟು ಅದನ್ನು ಕಬಳಿಸ್ಕೊಂಡು ರೋಡ್ ರೋಡ್ ಆಗಿಯೋದು. ಈ ತರ ರೋಡ್ ಆಗದಿದ್ದಾದ್ಮೇಲೆ ನಮ್ದೇ ಜಾಗ ಅಂತ ಸೆಕ್ಯೂರಿಟಿಗಳನ್ನ ಬಿಟ್ಟು ತಡೆ ಹಿಡಿಯೋದು, ಅಲ್ಲಿ ಓಡಾಡೋ ಕೂಡ ದಾರಿ ಇಲ್ದಿರ ಮಾಡ್ತಾ ಇರೋದು. ರಾಜ್ಯ ಸರ್ಕಾರ ಹೈಕೋರ್ಟ್ಗಳು ಏನ್ ಡೈರೆಕ್ಷನ್ ಕೊಟ್ಟಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಗುಂಟೆ ಭೂಮಿ ಇದ್ರೂ ರೈತರಿಗೆ ಜಾಗ ಬಿಡ್ಬೇಕಂತ ಕಾನೂನನ್ನು ಹೊರಡಿಸಿದೆ ಈ ಇತ್ತೀಚಿನ ದಿನಗಳಲ್ಲಿ. ಹೈಕೋರ್ಟನ್ನು ಕಾನೂನನ್ನು ಹೊರಡಿಸಿದೆ, ರಾಜ್ಯ ಸರ್ಕಾರವನ್ನು ನಮ್ಮ ಸಿದ್ದರಾಮಯ್ಯ ಸರ್ಕಾರವನ್ನು ಈಗ ಆಲ್ರೆಡಿ ಆ ಕಾನೂನಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಒಂದು ಗುಂಟೆ ಜಮೀನು ಇದ್ರೂ ಅಲ್ಲಿ ಲೇಔಟ್ ಆಗಿರ್ಬೋದು, ಅಪಾರ್ಟ್ಮೆಂಟ್ ಆಗಿರ್ಬೋದು, ಅದ್ರ ಹಿಂದೆ ಯಾವುದೇ ಒಂದು ಗುಂಟೆ ಭೂಮಿ ಜಾಗ ಇದ್ರೂ ಅವ್ರಿಗೆ ದಾರಿ ಕೊಡ್ಲೇಬೇಕಂತ ಕಟ್ಟುನಿಟ್ಟಿನ ಕ್ರಮ ವಹಿಸ್ಕೋಬೇಕು. ಅದು ರೀತಿನೇ ಅದು ಹೊಣೆ ಅಂತ ಕೂಡ ಹೇಳಿದ್ದಾರೆ. ಇಷ್ಟೆಲ್ಲ ಕಾನೂನು ಕಟ್ಟುನಿಟ್ಟು ಇದ್ರೂ ರೈತರು ದಾರಿ ಬಿಡದಿರ ಹಗುದು ಅಲ್ಲಿ ದಬ್ಬಾಳಿಕೆ ತೋರಿಸ್ತಾ ಇದೆ ರಚನಾ. ಯಾವ ರೀತಿ ದಬ್ಬಾಳಿಕೆ ಅಂದ್ರೆ ರೈತರು ಏನು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಗೊಳಲ್ಲ, ಆ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ರಚನಾ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಬಂದು ಏನಾದ್ರೂ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತದ್ದು ಅಥವಾ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳುವಂತದ್ದು ಏನಾದ್ರೂ ಆಗಿದೆಯಾ?
ಆ ಒಂದು ಹದಿನೈದು ದಿವಸನ ಇಪ್ಪತ್ತು ದಿವಸ ಹಿಂದೆನೆ ಸ್ಥಳ ಸ್ಥಳಕ್ಕೆ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತೆ ಪಿ ಡಿ ಒಗಳು ಬಂದು ಅವ್ರಿಗೆ ಸೂಚನೆ ಕೊಟ್ಟಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿದ್ರು ಇಲ್ಲಿ ತನಕ ಅಲ್ಲಿ ಗುಂಡಿ ತೋಡಿರೋದು ತೆರವುಗೊಳಿಸ್ಲಿಲ್ಲ. ಆ ಅವ್ರ ಮಾತುಗೂ ಬೆಲೆ ಇಲ್ದಿರ ನಡ್ಕೊಂತ ಇದ್ದಾರೆ. ಯಾವ ರೀತಿ ಅಂದ್ರೆ ಇಲ್ಲಿ ಒಂಥರ ಸರ್ವಾಧಿಕಾರ ಆಗೋಗ್ಬಿಟ್ಟಿದೆ. ಯಾರು ಅಧಿಕಾರಿ ಮಾತುಗೂ ಬೆಲೆ ಕೊಡಲ್ಲ, ಯಾ ಸ್ಟೇಷನ್ಗಳಲ್ಲಿ ಬೆಲೆ ಕೊಡಲ್ಲ. ಆ ಇವರೇ ಸರ್ಕಾರಗಳಾಗೋಗ್ಬಿಟ್ಟಿದ್ದಾರೆ, ಇವರೇ ರಾಜ್ಯಪಾಲರಾಗಿದ್ದಾರೆ ಬಿಲ್ಡರ್ಗಳು. ಆಮೇಲೆ ಸ್ಥಳೀಯ ಏನಂತಾರೆ ಅಂದ್ರೆ ಇವರು ಜಮೀನು ತೆಗೆದುಕೊಳ್ಳುವಂತ ಮಧ್ಯವರ್ತಿಗಳು ಇಂಥ ಬಿಲ್ಡರ್ಗಳಿಗೆ ಸಪೋರ್ಟ್ ಮಾಡ್ಕೊಂಡು ಈ ರೈತರಿಗೆ ತೊಂದರೆ ಕೊಡ್ತಾರೆ. ಅಂದ್ರೆ ಆ ಅಗದು ಬಿಟ್ರೆ ಆ ಜಮೀನಿಗೆ ರಸ್ತೆ ನಿಲ್ದಿರ ಮಾಡ್ಬಿಟ್ರೆ ಆ ಭೂಮಿ ನಾವೇ ಕೊಂಡ್ಕೋಬಹುದು. ಅತಿ ಹೆಚ್ಚು ಬೆಲೆ ಕೊಡೋ ಬದಲು ಕಮ್ಮಿ ಹೆಚ್ಚಿಗೆ ನಾವು ಕೊಂಡ್ಕೊಂಡು ನಾವೇ ಮತ್ತೆ ಅದನ್ನ ಬೇರೆ ಯಾರಿಗನ್ನ ನಾವು ಮಾರ್ಕೋಬಹುದು ಅಂತ ಇವ್ರು ಹುನ್ನಾರ ಆಗ್ತಾ ಇದ್ದಾರೆ. ಇದು ಸ್ಥಳೀಯರು ನೋಡಿ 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 ಸಾಕಾಗಿ ನೆನ್ನೆ ಮೂರು ದಿವಸದಿಂದ ಇವರು ಅಲ್ಲಿ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದಾಗ ನೋಡ, ಆ ವಯಸ್ಸಾದವರ ಯಮ್ಮನನ್ನು ನಾವು ನೂರಾರು ವರ್ಷದಿಂದ ಈ ರಸ್ತೆಯಲ್ಲಿ ಓಡಾಡ್ತಾ ಇದೀವಿ, ರೈತರು ನಾವು, ನಮ್ದೇ ಭೂಮಿ ನೂರಾರು ತಲ ತಲಾಂತರದಿಂದ ನಾವೇ ಉಳಿಸ್ಕೊಂಡ್ ಬಂದಿದ್ದೀವಿ. ಇವಾಗ ನಾವು ಸ್ವಲ್ಪ ಮಾರ್ಕೊಂಡಿದ್ವಿ, ಇನ್ನು ಉಳಿದಿದ್ದು ನಾವು ಉಳಿಸ್ಕೊಂಡಿದ್ವಿ, ನಮ್ದ ಭೂಮಿಗೆ ದಾರಿ ಇಲ್ದಿರ ಈ ತರ ತೊಂದರೆ ಕೊಡ್ತಾ ಇದಾರೆ ಬಿಲ್ಡರ್ಗಳು ಅಂತ ಹೇಳಿ ಗಲಾಟೆ ಮಾಡಿದ್ದಾರೆ ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮುನಿಯಪ್ಪ. ಇನ್ನು ಆನೇಕಲ್ ತಾಲೂಕಿನಾದ್ಯಂತ ಈ ಭೂಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ಜೊತೆಗೆ ಇಲ್ಲಿ ಭೂಗಳ್ಳರ ಹಾವಳಿ ಮಿತಿ ಮೀರಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಚಂಬೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇರುವಂತಹ ಘಟನೆಗಳಿದು. ನೂರಾರು ವರ್ಷಗಳಿಂದ ಇರುವಂತಹ ರಸ್ತೆಯನ್ನೇ ಕಬ್ಜಾ ಮಾಡಿ ರೈತರು ತಮ್ಮ ಸ್ವಂತ ಜಮೀನಿಗೆ ತೆರಳದಂತೆ ಈ ಭೂಗಳ್ಳರು ಹಾವಳಿಯನ್ನ ನಡೆಸ್ತಾ ಇದ್ದಾರೆ, ತೊಂದರೆಯನ್ನ ಕೊಡ್ತಾ ಇದ್ದಾರೆ. ಭೂಮಿಯ ಬೆಲೆ ಗಗನಕ್ಕೇರ್ತಾ ಇದೆ. ಇದನ್ನೇ ಬಂಡವಾಳ ಮಾಡ್ಕೊಂಡಿರುವಂತಹ ಭೂಗಳ್ಳರು ರಸ್ತೆಯನ್ನೇ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ನೂರಾರು ರೈತರು ಸಾಗ್ತಾ ಇದ್ದ ರಸ್ತೆಯನ್ನೇ ನುಂಗಿ ನೀರು ಕುಡಿದಿದ್ದಾರೆ. ಇದರಿಂದ ರೈತರು ಕೂಡ ಕಂಗಾಲಾಗಿದ್ದಾರೆ. ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭೂಗಳ್ಳರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು, ಒತ್ತುವರಿಯನ್ನ ತಪ್ಪಿಸಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅಲ್ಲ, ಅಲ್ಲಿ ಅಲ್ಲಿ ಬಿಟ್ಬಿಡ್ಲಿ ನೋಡೋಣ, ಅವಾಗ ಅವ್ರಿಗೆ ಹಿಂಗ್ ಅಪ್ರೂವಲ್ ಬಂದ್ಬಿಡ್ತೈತೆ.
ಅದು ಹಂಗ ಉಳ್ಳಾಣೆ ಉಟ್ಕೊಳಂಗುಡು ಅದಕ್ಕೆ ರೋಡ್ ಮೇಲೆ ಅಂದ ಕಾಮ್ಲ ಅಡ್ಡ
ಅದು
ಒಳಗಡೆ ಹಂಗ ಉಳ್ಳಾಣೆ ಉಟ್ಕೊಳಂಗ ನೀರು ಆಚೆ ರೋಡ್
ಪ್ರಾಬ್ಲಮ್ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲ ಹೇಳಿದ್ದಾರೆ, ಅರ್ಥ ಆಯ್ತಾ? ಒಂದು ನಾನು ಒಂದ್ ಫಿಟ್ ಗಾಡಿಗೆ ಮಾತ್ರ ನೀವೆಲ್ಲ ಊರವರು ಅಕ್ಕಪಕ್ಕ ಎಲ್ಲ ಕ್ವಶನ್ ಮಾಡ್ತೀರಲ್ಲ, ಕಾಂಕ್ರೀಟ್ ತುಂಬ್ಕೊಂಡು ಹೋಗ್ತಾರೋ ಗಾಡಿ ಡಸ್ಟ್ ಫಸ್ಟ್ ಅಲ್ಲ ಅಲ್ಲಲ್ಲ ಹೇಳ್ತಾರೋ, ಅದಕ್ಕೆ ಬನ್ನಿ, ನೀವು ಬನ್ರಿ, ಸಪೋರ್ಟ್ ಮಾಡ್ರಿ, ಅರ್ಥ ಆಯ್ತಾ?
ಏ ಒಳ್ಳೆ ಡಸ್ಟ್ ಗಾಡಿ, ಕಾಂಕ್ರೀಟ್ ಗಾಡಿ ನಂಬಲ್ ಕೋಣ
ಅದಕ್ಕೆಲ್ಲ
ಅದು ಒಂದ್ ಜನ ಅಂದ್ರೋಡು ಕಲ್ಲಳ್ಳಿ ಕಲ್ಲಪ್ಪ ಹೋದ ಅದು ಅಂಬರ ಯಾವ್ದೋ ರೋಡ್ ಅಲ್ಲ.
ಹಾ.
ಜಮೀನ್ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋದು ಆಗ್ಲಿಂದ ಈಗವರೆಗೂ ನಮ್ಮ ಸರ್ಕಾರಿ ರಸ್ತೆ ಇದು.
ಹಾ. ಹಾ. ಹಾ.
ಅಲ್ಲಿವರೆಗೂ ಇವರು ಮಾನ್ಯತವರು ಪರ್ಚೇಸ್ ಮಾಡ್ಕೊಂಡು ಇವಾಗ ನೂರ ಹದಿನೆಂಟು ಸರ್ವೆ ನಂಬರ್ ಅವ್ರಿಗೆ ಮುಕ್ತಾಯ ಆಯ್ತು. ಮಿಕ್ಕಿದ್ದು ಸರ್ಕಾರಿ ರಸ್ತೆ.
ಹಾ.
ಇವಾಗ ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ರೋಡ್.
ನೀವು ತಹಸೀಲ್ದಾರ್ಗೆ ಡಿ ಸಿಗೆ ಏನು ಅರ್ಜಿ ಕೊಡ್ಲಿಲ್ವಾ? ಉಪ ತಹಸೀಲ್ದಾರ್ಗೆ ಏನು ಅರ್ಜಿ ಕೊಡ್ಲಿಲ್ವಾ?
ಸರ್ಕಾರಿ
ಇನ್ನು ಈ ಸಂಬಂಧ ಮಾತನಾಡ್ಲಿಕ್ಕೆ ರೈತ ಗೋಪಾಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗೋಪಾಲ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಏನಂದ್ರೆ ಈ ಆನೇಕಲ್ ತಾಲೂಕಿನಾದ್ಯಂತ ಬರೀ ಚಂಬೇನಹಳ್ಳಿ ಮಾತ್ರ ಅಲ್ಲ, ಬೇರೆ ಬೇರೆ ಗ್ರಾಮಗಳಲ್ಲೂ ಕೂಡ ಈ ಭೂಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇರುವಂತದ್ದು, ಒತ್ತುವರಿ ಮಾಡ್ಕೊಳ್ಳುವಂತದ್ದು, ಜಾಗವನ್ನ ಕಬ್ಜಾ ಮಾಡುವಂತದ್ದು ಹೆಚ್ಚಾಗಿದೆ. ಏನ್ ನಡೀತಾ ಇದೆ, ಏನ್ ಸಮಸ್ಯೆ ಆಗ್ತಿದೆ ಅಂತ?
ಹೌದು ಮೇಡಮ್, ಈಗ ನಾವು ನಮ್ಮ ಪೂರ್ವಜಕರ ಪೂರ್ವಜಕರಿಂದ ನಾವು ಅದೇ ರಸ್ತೆಗಳಲ್ಲೇ ಓಡಾಡ್ಕೊಂಡಿದ್ವಿ. ಈಗ ನೋಡಿ, ಅದ ರಸ್ತೆ ಇದೆ, ಅದು ರಸ್ತೆ ಏನು ಮುಚ್ಚಿಲ್ಲ, ರಸ್ತೆ ಏನು ಯಾರು ಬಂದ್ ಮಾಡಿಲ್ಲ. ರಸ್ತೆ ರಸ್ತೆ ಇವಾಗಲೂ ಅದರಲ್ಲೇ ಅದೇ ರಸ್ತೆ ಓಡಾಡ್ತಾ ಇದ್ದೀವಿ. ಸೊ ಆ ರಸ್ತೆನ ಈಗ ಅದ್ರ ಪಕ್ಕದಲ್ಲಿರೋ ಜಮೀನು ಇವರು ಗೋದ್ರೇಜ್ ಟ್ವೆಂಟಿ ಫೋರ್ ಅಂತ ತಗೊಂಡು, ಮಾನ್ಯತಾ ಅವರು ಬಿಲ್ಡರ್ಸ್ ಅವ್ರು ತಗೊಂಡು ಅದೇನ್ ಮಾಡಿದ್ದಾರೆ, ಆ ಹಿಂದೆ ಯಾರು ಹೋಗ್ಬೇಕು ಅವ್ರಿಗೆಲ್ಲಾನು ಹೋಗ್ದಿರಂಗೆ ಒಂದು ಕಾಲುವೆ ತೋಡ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಈಗ ಇಂಡಿಯಾ ಈಸ್ಮೆಂಟ್ ಆಕ್ಟೇ ಹೇಳುತ್ತೆ, ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯನಿಗೆ ಬೆಳಕಾಗ್ಲಿ ಗಾಳಿನಾಗ್ಲಿ ಬಂದ್ ಮಾಡಂಗಿಲ್ಲ, ದಾರಿನಾಗ್ಲಿ ಬಂದ್ ಮಾಡಂಗಿಲ್ಲ. ಸೊ ಆ ಎಲ್ಲ ಗೊತ್ತಿದ್ದ ಮೇಲೆ ಗೊತ್ತಿರೋರೆ, ಈ ಬಿಲ್ಡರ್ಸ್ ಗೊತ್ತಿರೋರೆಲ್ಲ ಗೊತ್ತಿರೋರೆ, ಅದು ಸ್ವಂತ ಊರವ್ರಿಗೆ ಈ ತರ ಮಾಡ್ತಿದಾರೆ ಅವರು. ಯಾರು ರೈತರಿಗೆ ಹಿಂದೆ ಸುಮಾರು ಒಂದು ಐವತ್ ಅರವತ್ತು ಜಮೀನುಗಳಿದಾವೆ, ಆ ಜಮೀನುಗಳು ಯಾರನ್ನು ಹೋಗೋದಿಕ್ಕಾಗ್ತಿಲ್ಲ ಆ ಕಡೆ. ಅವ್ರು ಉಳುಮೆ ಮಾಡೋದಂಗೆ, ಬೇಸಾಯ ಮಾಡೋದಂಗೆ, ಹೊಲಗಳು ಚೆಲ್ಲೋದಂಗೆ, ಇದು ನೋಡಿ ಈ ತರ ಮಾಡ್ತಿದಾರೆ ಅವರು. ನಾವು ಎಷ್ಟೇ ಸಪೋಸ್ ಧಮಕಿ ಆಗಿ ಜಗಳಗಳು ಮಾಡಿದ್ರೆ ಕಣ್ ಮುಚ್ಕೊಂಡು ಯಾರ ಮೇಲೆ ಎಫ್ I R ಮಾಡಿಸಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿಸ್ತಾರೆ. ಈ ತರ ಈ
ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀರಾ? ಇಲ್ಲ ಅಧಿಕಾರಿಗಳನ್ನ
ಎಲ್ಲ ಗಮನಗಳಿಗೂ ತಂದಿದ್ದೀವಿ ಮೇಡಮ್, ಎಲ್ಲ ಗಮನಗಳು ತಂದಿದ್ದೀವಿ. ಈಗಾಗಲೇ ನಾವು ಅದನ್ನ ನಾವು ಈಸ್ಮೆಂಟ್ ಆಕ್ಟ್ ಅಲ್ಲಿ ಒಂದು ಅಪ್ಲಿಕೇಶನ್ಸ್ ಕೊಡ್ತಾ ಇದೀವಿ ಎಲ್ರಿಗೂ, ತಹಶೀಲ್ದಾರ್ಗೂ, ಎ ಸಿ ಎ ಸಿಗೆ ಮತ್ತೆ ಡಿ ಸಿಗೆ ಒಂದು ನಮಗೆ ದಾರಿ ಬೇಕಂತ ಹೇಳಿ, ಯಾರು ಸುತ್ತಮುತ್ತ ಜಮೀನಿದ್ದಾರೆ ಎಲ್ಲರೂ ಸೇರಿ ಒಂದು ಈಸ್ಮೆಂಟ್ ಆಕ್ಟ್ ಅಲ್ಲಿ ನಮ್ಗೆ ಒಂದು ದಾರಿ ಬಿಡಿಸ್ಕೊಡ್ಬೇಕಂತ ಹೇಳಿ ಅರ್ಜಿನ ಕೊಡ್ತಾ ಇದ್ವಿ. ರೆಡಿ ರೆಡಿ ಮಾಡಿ ಇವತ್ತು ನಾಳೆ ಅದು ನಾವು ಅವ್ರಿಗೆ ಕಚೇರಿ ಕಳಿಸ್ತಾ ಇದೀವಿ ಮೇಡಮ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಗೋಪಾಲ್ ಅವರೇ, ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಸರಿ ಸರಿ.
ಇನ್ನು ಈ ಸಂಬಂಧ ರೈತ ಗೋಪಾಲ್ ಅವರು ಕೂಡ ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ರು, ಹೇಳ್ತಾ ಇದ್ರು ಇಲ್ಲಿ ಸಮಸ್ಯೆ ಬಹಳಷ್ಟಿದೆ, ಪೂರ್ವಜರ ಕಾಲದಿಂದಲೂ ಕೂಡ ರಸ್ತೆ ಇದೆ, ಇವಾಗ್ಲೂ ಇದೆ, ಆದ್ರೆ ಬಹಳಷ್ಟು ಇದರಿಂದ ನಮ್ಗೆ ಪ್ರಾಬ್ಲಮ್ ಆಗ್ತಿದೆ, ಇಂತಹ ಭೂಗಳ್ಳರಿಂದ, ಇಂಥವರ ಹಾವಳಿಯನ್ನ ತಪ್ಪಿಸ್ಬೇಕು, ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕು ಅಂತ ಆಗ್ರಹಿಸಿದ್ದಾರೆ.
ತುಂಬಾ ಕಾಟ ಕೊಡ್ತಿದ್ದಾರೆ.
ರಸ್ತೆ ಇಲ್ಲ ಅಂದ್ಮೇಲೆ ಗೋದ್ರೇಜ್ಗೆ ಅಪಾರ್ಟ್ಮೆಂಟ್ಗೆ ನಲ್ ನಲ್ವತ್ತು ಅಡಿ ರೋಡ್ ಅಪ್ರೂವಲ್ ಕೊಟ್ಮೇಲೆ ತಾನೇ ಅಪಾರ್ಟ್ಮೆಂಟ್ ಕೊಟ್ರು,
ಈ ಕಡೆ ಈ ತರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ. ಇಲ್ಲಿ ರಸ್ತೆ ಇಲ್ಲ ಅಂದ್ರೆ ಅದ್ ಹೆಂಗ್ ಸರ್ ಈ ತರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ?
ಅಪ್ರೂವಲ್ ಕೊಟ್ರು.
ಬೇಕಾದ್ರೆ ದಾಖಲಾತಿ ಇದೆ ನೋಡಿ, ಇದನ್ನೆಲ್ಲ ಹಾಕಿ ನೋಡಿ, ಈ ತರದೆಲ್ಲ ರಾಜ್.
ಅಲ್ಲ, ಅಲ್ಲಿ ಅಲ್ಲಿ ಇಷ್ಟು ಬಿಟ್ಬಿಡ್ಲಿ ನೋಡೋಣ, ಅವಾಗ ಅವ್ರಿಗೆ ಹಿಂಗ್ ಅಪ್ರೂವಲ್ ಬಂದ್ಬಿಡ್ತೈತೆ.
ಅದು ಹಂಗ ಉಳ್ಳಾಣೆ ಉಟ್ಕೊಳಂಗುಡು ಅಪಕ್ಕ ರೋಡ್ ಮೇಲೆ ಅಂದಾಗ ನಾಮ್ಲ ಅಡ್ಡ
ಅದು
ಒಳಗಡೆ ಹಂಗ ಉಳ್ಳಾಣೆ ಉಟ್ಕೊಳಂಗ ನೀರು ಆಚೆ ರೋಡ್
ಹೆಚ್ಚಾಗ್ತಾ ಇರುವಂತದ್ದು. ಸೊ ಈ ಸಂಬಂಧ ಏನೆಲ್ಲ ಪ್ರಾಬ್ಲಮ್ಗಳಾಗ್ತಾ ಇದೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ?
ಹೌದು ಮೇಡಮ್, ಇದ್ರಲ್ಲಿ ಅಧಿಕಾರಿಗಳು ಅವ್ರು ಎಷ್ಟವರೆಗೂ ಅದ್ರ ಬಗ್ಗೆ ಆಕ್ಷನ್ ತಗೊಂತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ಸಣ್ಣ ಸಣ್ಣ ರೈತ ರೈತರಿಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ಒಂದು ಈ ಆನೇಕಲ್ ಸುತ್ತಮುತ್ತ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಬಿಲ್ಡರ್ಸ್ ಇವರೇ ಎಲ್ಲಾ ರೈತರ ಜಮೀನುಗಳನ್ನ ಪರ್ಚೇಸಿಂಗ್ ಮಾಡಿದ್ದಾರೆ. ಬಟ್ ಅದ್ರ ಪಕ್ಕ ಅಕ್ಕಪಕ್ಕ ಇರುವಂತ ಸರ್ಕಾರ ಜಾಗಗಳು ಸಂಬಂಧಪಟ್ಟಿರೋಂತ ಜಾಗಗಳು ಖಾಲಿ ಇದ್ದಿದ್ದಂತವನು ಕಬಳಿಕೆ ಮಾಡ್ಕೊಂಡಿದ್ದಾರೆ. ಬಟ್ ರೈತರಿಗೆ ಆ ಕಾಲದಿಂದ ಅವರು ಸ್ವಂತ ಜಾಗದ ಪಕ್ಕದಲ್ಲಿ ಅಲ್ಪ ಸ್ವಲ್ಪ ಜಾಗ ಸರ್ಕಾರದ ಜಾಗ ಅಂತ ಉಳಿಕೆ ಜಮೀನುಗಳು ಇರುತ್ತಲ್ಲ ಮೇಡಮ್, ಆ ತರ ಜಾಗಗಳಿಗೂ ಅವರು ಅವರ ಯಾವ್ದೋ ಒಂದು ದಾಖಲಾತಿ ಸೃಷ್ಟಿಗಳು ಮಾಡ್ಕೊಂಡು ಅಕ್ಕಪಕ್ಕ ಇರೋಂತ ಹಿಂದೆ ಪಂದೆ ಇರೋಂತ ಜಮೀನುಗಳಿಗೆ ಹೋಗೋ ಬರೋಂತ ದಾರಿಗಳು ಬಿಡ್ತೀರಾ. ಬಟ್ ದಾರಿಗಳಲ್ಲಿ ಕಾಲುವೆಗಳು ಅಗಿಯೋದು ಅಡ್ಡ ರಾತ್ರೋರಾತ್ರಿ ಅಗಿತಾರೆ ಮೇಡಮ್, ರಾತ್ರೋರಾತ್ರಿ ಅಗಿತಾರೆ. ಮತ್ತೆ ಸ್ವಲ್ಪ ಜನ ಗೂಂಡಾಗಳನ್ನ ಜೊತೆಗಳು ಇಟ್ಕೊಂಡು ಜನಗಳನ್ನ ಹೆದರ್ಸೋದು. ಮತ್ತೆ ಈ ಅವ್ರು ಏನಾದ್ರು ರೈತರು ಏನಾದ್ರು ಆ ಜಾಗದಲ್ಲಿ ಅವ್ರೇನೋ ಹಳ್ಳ ಕೊಳ್ಳ ತೆಗ್ದಿರೋದನ್ನ ಅವ್ರೇನೋ ಮುಚ್ಚಕ್ ಹೋದಂತ ಸಂದರ್ಭದಲ್ಲಿ ಆ ಹಳ್ಳನ ಮುಚ್ಚಿದಾರೆ ಅಂತ ಅವ್ರು ಕಂಪ್ಲೇಂಟ್ ಕೊಡ್ತಾ ಇಲ್ಲ ಸ್ಟೇಷನ್ಗಳಲ್ಲಿ. ಸಂಬಂಧಪಟ್ಟಂತ ವಿಚಾರವಾಗಿ ರೈತರು ಗಲಾಟೆ ಮಾಡಿದ್ರೆ ಆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ ಮಾಡಲ್ಲ ಅವರು. ಅವ್ರ ಪ್ರಾಜೆಕ್ಟ್ ಅವರು ಲ್ಯಾಂಡ್ಗಳು ಪರ್ಚೇಸ್ ಮಾಡಿರ್ತಾರಲ್ಲ ರೈತರ ಹತ್ರ, ಆ ತರ ಲ್ಯಾಂಡ್ ಅಲ್ಲಿ ನಮ್ ಬಂದು ನಮ್ ಕಾಂಪೌಂಡ್ ಹೊಡೆದಿದ್ದಾರೆ, ನಮ್ ಜಮೀನು ಉಳುಮೆ ಮಾಡಿದ್ದಾರೆ ಅಂತೇಳಿ ಬೇರೆ ತರ ಕಂಪ್ಲೇಂಟ್ ಅನ್ನ ಸೃಷ್ಟಿ ಮಾಡಿಸಿ ಅವ್ರ ಮೇಲೆ ರೈತರ ಮೇಲೆ ಇಲ್ಲದ ಸಲ್ಲದ ಕಾರಣಗಳಿಂದ ಬಟ್ ಅವ್ರಿಗೆ ಎಫ್ I R book ಮಾಡಿದ್ದಾರೆ ಮೇಡಮ್. ಬುಕ್ ಮಾಡಿ ಈ ತರ ಮಾಡಿ ಈ ತರ ಸ್ವಲ್ಪ ಕೇಸಸ್ಗಳೆಲ್ಲ ಆಗಿದ್ದಾರೆ. ಈ ನಾವು ಮಾತಾಡ್ತಾ ಇರೋದು ಚಂಬೇನಹಳ್ಳಿ ಗ್ರಾಮದವರು.
ಹೌದು.
ನಮ್ಮ ಚಂಬೇನಹಳ್ಳಿ ಗ್ರಾಮದಲ್ಲಿ ಒಂದು ಗೋದ್ರೇಜ್ ಬಿಲ್ಡಿಂಗ್ ಅಂತ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ ಮೇಡಮ್.
ಹ್ಮ್
ಆ ಸರ್ವೆ ನಂಬರ್ ಬಂದ್ಬಿಟ್ಟು ನೂರ ಹದಿನೆಂಟು.
ಹ್ಮ್
ಅದ್ರ ಪಕ್ಕದಲ್ಲಿರುವಂತ ಸರ್ವೆ ನಂಬರು ನೂರ ಮೂವತ್ತೊಂಬತ್ತು ಒಂದು.
ಹ್ಮ್
ಆಮೇಲೆ ಅದ್ರ ಹಿಂದ್ಗಡೆ ಜಮೀನುಗಳು ನೂರ ಮೂವತ್ನಾಲ್ಕು, ನೂರ ಮೂವತ್ಮೂರು, ನೂರ ಮೂವತ್ತೈದು ಈ ಸರ್ವೆ ನಂಬರ್ಗಳಿಗೆಲ್ಲ ಹೋಗಂತ ಆ ಕಾಲ ಪೂರ್ವ ಪೂರ್ವಜರು ಅಂದ್ರೆ ನಮ್ಮ ತಾತ ಮುತ್ತಾತ ಕಾಲದವ್ರ ಕಾಲದಿಂದ ಮಾಮೂಲಿ ಮಾಮೂಲಿ ಆ ಟಾರ್ ರೋಡ್ ಇರಲಿಲ್ಲ ಮೇಡಮ್, ಮಾಮೂಲಿ ಮಣ್ಣು ರಸ್ತೆ ಇತ್ತು.
ಹ್ಮ್ ಹ್ಮ್
ಆ ರಸ್ತೆನ ಇವರು ಆ ಬಿಲ್ಡಿಂಗ್ ಕಟ್ಟಾದ್ಮೇಲೆ ನೂರ ಹದಿನೆಂಟು ಸಂಬಂಧಪಟ್ಟಂತ ಜಾಗ ಏನಿದೆಯೋ ಅಷ್ಟಕ್ಕೆ ಅವ್ರು ಕಾಂಪೌಂಡ್ ಹಾಕೊಂಡಿದ್ದಾರೆ, ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ.
ಓಕೆ.
ಆದ್ರೆ ಮುಂದ್ಗಡೆ ಹಾದು ಹೋಗ್ತಾ ಇರೋಂತ ಜಾಗ ರೈತರಿಗೆ ಅಂತ ಆ ಕಾಲದಿಂದ ದಾರಿ ಇತ್ತು ಇದ್ದಿದ್ದನ್ನ ಈಗ ಇವರು ಅದು ನಮ್ ಜಾಗ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಜಾಗ ತರ್ಟಿ ನೈನ್ ಸರ್ವೆ ನಂಬರ್ ಬರುತ್ತೆ. ತರ್ಟಿ ನೈನ್ ಸರ್ವೆ ನಂಬರ್ ಬಂದ್ರೆ ಅದು ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಗೋಮಾಳ ಅಂತ. ಆ ಜಾಗಕ್ಕೆ ಡಾಕ್ಯುಮೆಂಟ್ಸ್ ಇವ್ರು ಯಾರು ರೈತರು ಅವ್ರಿಗೆ ಮಾಡ್ಕೊಟ್ಟಿದ್ದಾರೆ ಏನು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಬಟ್ ನಮ್ಗೆ ಇನ್ನು ಹಿಂದೆಗಡೆ ಇರೋ ಹೋಗುವಂತ ಜಮೀನುಗಳಿಗೆ ದಾರಿ ಬಿಡೋದಕ್ಕೆ ಅದು ಅಡ್ಡ ದಾರಿ, ಅಡ್ಡ ಕಾಲುವೆಗಳಾಗ್ತಿದ್ದಾರೆ. ಜಾಸ್ತಿ ಏನಾದ್ರು ನಾವು ಏನಾರ ಪ್ರೆಷರ್ ಮಾಡ್ಕೊ ಹೆದರಿಕೆ ಮಾಡ್ತಾರೆ, ಇದೆಲ್ಲ ಮಾಡ್ತಿದ್ದಾರೆ. ಬೇಕಾದ್ರೆ ನೀವೇ ಬಂದು ಲೈವ್ ಅಲ್ಲಿ ಬೇಕಾದ್ರೆ ಬನ್ನಿ, ಸ್ಪಾಟ್ ಚೆಕ್ ಮಾಡಿ ಮಾಜೂರು ಮಾಡ್ಕೊಳ್ಳಿ. ಈ ತರ ಎಲ್ಲ ತೊಂದರೆ ಕೊಡ್ತಾರೆ. ಬೇಕಾದ್ರೆ ಸ್ಪಾಟ್ ಅಲ್ಲೇ ಈಗ್ಲೂ ಅಲ್ಲೇ ಇದೆ ಪಿಕ್ಚರ್, ಹೆಂಗೆ ಅವ್ರ ಕಾಲುವೆಗಳು ಅಗದಿದಾರೋ ಎಲ್ಲ ಹಂಗೆ ಇದೆ.
ಖಂಡಿತ ಧನ್ಯವಾದ ಸುಬ್ರಹ್ಮಣ್ಯ ಅವರೇ, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಓಕೆ ಮೇಡಮ್, ಜನಕ್ಕೆ ಒಳ್ಳೇದ್ ಮಾಡಿ ಮೇಡಮ್, ಪ್ಲೀಸ್.
ಖಂಡಿತ ಖಂಡಿತ. ಇನ್ನು ರೈತರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ ಇಲ್ಲಿ ಇರುವಂತಹ ಭೂಗಳ್ಳರ ಹಾವಳಿಯಿಂದ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಏನಾಗ್ತಾ ಇದೆ ಅನ್ನೋದನ್ನ ರೈತ ಸುಬ್ರಹ್ಮಣ್ಯ ಅವರು ಕೂಡ ಹೇಳ್ತಾ ಇದ್ರು. ಒಟ್ನಲ್ಲಿ ಇಲ್ಲಿ ರೈತರಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ರೈತರ ಪರ ಧ್ವನಿ ಎತ್ತಬೇಕು. ಏನೋ ಭೂಗಳ್ಳರ ಹಾವಳಿ ಇದೆ ಅವರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋದು ಈಗ ಪ್ರತಿಯೊಬ್ಬ ರೈತರ ಆಗ್ರಹ ಆಗಿದೆ.
ಜಾಗದಲ್ಲಿ ಇವರು ಇವಾಗ ಗೋದ್ರೇಜ್ ಅಂಬರ್ ಜೋನ್ ಪ್ರಾಪರ್ಟೀಸ್ ಮಾಡ್ಬಿಟ್ರೆ, ಇದು ರಸ್ತೆನೆ ಬಂದ್ ಮಾಡ್ಬಿಟ್ರೆ ನೂರಾರು ಜನ ಸಾರ್ವಜನಿಕರು ಓಡಾಡೋದು ಹೆಂಗೆ, ಯಾವ ರೀತಿ ಓಡಾಡೋದು? ಅವ್ರ ಗಾಡಿಗಳು ಮಾತ್ರ ಓಡಾಡ್ಬೋದು, ರೈತರ ಗಾಡಿಗಳು ಓಡಾಡ್ಬಾರ್ದು. ಇದನ್ನ ಕೇಳೋರು ಮಾಡೋರು ಇಲ್ವೋ? ಅದಕ್ಕೆ ಏನಾರ ಯಾರನ್ನ ಏನಾದ್ರು ಹೇಳಿದ್ರೆ ಕಂಪ್ಲೇಂಟ್ ಕೊಡೋದು, ಜನಗಳಿಗೆ ತೊಂದರೆ ಮಾಡೋದು ಈ ರೀತಿ.
ಹಾ
ನಮ್ಮ ಸರ್ಕಾರಿ ರಸ್ತೆ ಇದು.
ಹಾ
ಅಲ್ಲಿವರೆಗೂ ಇವರು ಮಾನ್ಯತವರು ಪರ್ಸೇಜ್ ಮಾಡ್ಕೊಂಡು ಇವಾಗ ನೂರ ಹದಿನೆಂಟು ಸರ್ವೆ ನಂಬರ್ ಅವ್ರಿಗೆ ಮುಕ್ತಾಯ ಆಯ್ತು. ಮಿಕ್ಕಿದ್ದು ಸರ್ಕಾರಿ ರಸ್ತೆ.
ಹಾ
ಇವಾಗ ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ರೋಡ್ಗೆ.
ನೀವು ತಹಸೀಲ್ದಾರ್ಗೆ ಡಿ ಸಿಗೆ ಏನು ಅರ್ಜಿ ಕೊಡ್ಲಿಲ್ವಾ? ಉಪ ತಹಸೀಲ್ದಾರ್ಗೆ ಏನು ಅರ್ಜಿ ಕೊಡ್ಲಿಲ್ವಾ?
ಸರ್ಕಾರಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.